ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತಿನ ವೆದರ್ ತುಂಬಾ ಚೆನ್ನಾಗಿತ್ತು, ಹಾಗೆ ಅದನ್ನು ವೀಡಿಯೋ ಮಾಡಿಕೊಂಡೆ. ಇಬ್ನಿ ತುಂಬಾ ಬಿದ್ದಿತ್ತು. ನಮ್ಮ ಕಡೆ ಇಬ್ನಿ ತುಂಬ ಬಿದ್ದರೆ ಜಾಸ್ತಿ ಬಿಸಿಲು ಅಂತಾರೆ. ಹಾಗೆ ಇವತ್ತು ಇಬ್ನಿ ತುಂಬ ಬಿದ್ದಿತ್ತು. ಹಾಗೆ ಎದ್ದು ಬಂದು ಹೊರಗಡೆ ನೋಡ್ತೀನಿ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ವೀಡಿಯೋ ಮಾಡಿಕೊಂಡಿದ್ದೆ. ಇನ್ನು ಬೆಂಕಿ ಉರ್ಗೋಣ ಅಂತ ಹೇಳಿಬಿಟ್ಟು ಒಳಗಡೆ ಬಂದೆ. ಒಳಗಡೆ ಅಂತಂದರೆ ನಾವು ಹೊರಗಡೆ ಒಲೆ ಹಾಕಿದ್ದೀವಿ, ಒಳಗಡೆ ಹೊಗೆ ಬರುತ್ತೆ, ಒಳಗಡೆ ಎಲ್ಲ ಬ್ಲ್ಯಾಕ್ ಆಗುತ್ತೆ ಅಂತ ಹೇಳಿಬಿಟ್ಟು ಮತ್ತು ಹೊರಗಡೆ ಒಲೆನ ಮಾಡಿದ್ದಾರೆ. ಅಲ್ಲೇ ಅಡುಗೆ ಮಾಡೋದು. ಅಂದರೆ ಎಮರ್ಜೆನ್ಸಿ ಬೇಕಂದರೆ ಒಳಗಡೆ ಗ್ಯಾಸಲ್ಲಿ ಮಾಡ್ತೀವಿ, ಇಲ್ಲ ಅಂತಂದರೆ ಬೆಂಕಿದೆ ಸೌದೆನೇ ಅಡುಗೆ ಮಾಡೋದು. ಹಾಗೆ ನಾನಿವಾಗ ಒಲೆ ಕಚ್ತಾಯಿದ್ದೆ. ಒಲೆ ಕಚ್ಚಿ ಬಿಸಿನೀರನ್ನ ನಾವು ಒಲೆಯಲ್ಲೇ ಕಾಯಿಸ್ಕೊಳ್ಳೋದು. ಹಾಗೆ ಬಿಸಿನೀರಿಟ್ಟು ಒಲೆ ಕಚ್ತಾ ಇದ್ದೀನಿ. ಇವಾಗ ಬೆಂಕಿ ಕಚ್ಚೋದು ಸ್ವಲ್ಪ ಲೇಟ್ ಆಗುತ್ತೆ, ಅದು ಕತ್ಕೊಳ್ಳೋದೇ ಇಲ್ಲ. ಯಾಕಂತಂದರೆ ತೋಟಕ್ಕೆಲ್ಲ ನೀರು ಹೊಡೆದಿರ್ತಾರಲ್ವ, ಸ್ಪ್ರಿಂಕ್ಲರ್ ಮಾಡಿರ್ತಾರಲ್ವ, ಅದರದ್ದು ಶೀತ ಸೌದೆಗೆ ಮತ್ತು ಸೊಪ್ಪಿಗೆ ಎಲ್ಲ ಹೋಗಿರುತ್ತಲ್ಲ, ಹಾಗಾಗಿ ಕತ್ತೋದು ತುಂಬಾ ಹಿಂಸೆ, ತುಂಬ ಟೈಮ್ ಬೇಕಾಗುತ್ತೆ. ಆರು ಗಂಟೆಗೆದ್ದರೆ ಏಳು ಗಂಟೆ ತನಕ ಬೆಂಕಿ ಕಚ್ಚೋದೇ ಆಗುತ್ತೆ. ಹಾಗೆ ನಾನು ಬೆಂಕಿನೆಲ್ಲ ಕಚ್ಚಿ ಒಲೆ ದೀಡನೆಲ್ಲ ಗುಡಿಸ್ಕೊಳ್ತಾ ಇದ್ದೀನಿ. ಅದು ಕಸ ಎಲ್ಲ ಇರುತ್ತಲ್ಲ, ಹೊರಗಡೆಯಿಂದ ಹಾರಿರೋದೆಲ್ಲ ಇರುತ್ತಲ್ಲ, ಅದನ್ನು ಗುಡಿಸ್ಕೊಳ್ತಾ ಇದ್ದೀನಿ. ಇವಾಗ ಬೆಂಕಿ ಚೆನ್ನಾಗಿ ಕತ್ತಾ ಇತ್ತಲ್ಲ, ಹಾಗಾಗಿ ಬೇಗ ನೀರು ಕಾಯುತ್ತೆ. ಹಾಗೆ ಸ್ವಲ್ಪ ನೀರು ಬಿಸಿಯಾಗಿತ್ತು, ಅಂದರೆ ಹಾಲೆಲ್ಲ ಕಾಯಿಸ್ಬೇಕಲ್ಲ, ಲೇಟ್ ಆಗುತ್ತೆ, ಸ್ವಲ್ಪ ಹೊರಗಡೆ ಹೋಗೋಕ್ಕಿತ್ತು. ಹಾಗಾಗಿ ಬೇಗ ಬೇಗ ನೀರನ್ನ ಕೆಳಗೆ ಇಳಿಸಿಟ್ಬಿಟ್ಟು ಹಾಲನ್ನ ಇಟ್ಟು, ಹಾಲು ಇಟ್ಟಾದಮೇಲೆ ಮಜ್ಜಿಗೆ ಕಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹಾಲನ್ನ ಕಾಯೋಕ್ಕಿಟ್ಟೆ. ಹಾಲು ಎರಡು ಮಕ್ಕಳಿದಾವಲ್ಲ, ಮಕ್ಕಳಿಗೂ ಬೇಕಾಗುತ್ತಲ್ಲ ಅಂತ ಹೇಳಿಬಿಟ್ಟು ಹಾಲನ್ನ ಕಾಯೋಕ್ಕಿಟ್ಟು ಮಜ್ಜಿಗೆ ಕಡಿಯೋಣ ಅಂತ ಬಂದೆ. ಮಜ್ಜಿಗೆನೆಲ್ಲ ಕಡ್ದಿಟ್ಟು ತಿಂಡಿನೆಲ್ಲ ರೆಡಿ ಮಾಡಿ ತಿಂಡಿ ತಿಂದ್ಕೊಂಡು ನಾನು, ನನ್ನ ಮಗ ಮತ್ತು ನನ್ನ ಹಸ್ಬೆಂಡ್ ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ. ಏನಕ್ಕಪ್ಪ ಬಂದ್ವಿ ಅಂತ ಹೇಳಿದ್ರೆ, ನನ್ನ ಮಗ ತುಂಬ ರಗಳೆ ಮಾಡ್ತಿದ್ದ, ಏನು ಕೊಟ್ಟರು ತಿಂತಿರಲಿಲ್ಲ, ತುಂಬ ಹಠ ರಗಳೆ ಮತ್ತು ತುಂಬಾ ಅಳೋದು, ಹುಷಾರಿರ್ತಿರ್ಲಿಲ್ಲ. ಇಲ್ಲಿ ಬಂದು ಒಂದು ಮಣಿ ಕಟ್ತಾರೆ, ಮಕ್ಕಳಿಗೆ ಬಾಲಗೃಹ ಥರ ಕಿರಿಕಿರಿ ಆಗಬಾರ್ದು ಅಂತ ಹೇಳಿಬಿಟ್ಟು ಇನ್ನೊಂದು ಮಣಿ ಕಟ್ತಾರೆ. ಹಾಗಾಗಿ ಮಣಿ ಕಟ್ಟಿಸ್ಕೊಂಡು ಹೋಗೋಣ ಅಂತ ಹೇಳಿ ಕರ್ಕೊಂಬಂದಿದ್ದೆ.
ಇದು ಅರಕಲಗೂಡು ಹತ್ರ ಇದೆ. ಏನು ಊರು ಅರೆಮಾದನಹಳ್ಳಿ ಅಂತ ಹೇಳಿಬಿಟ್ಟು ನಾವು ಅಲ್ಲಿಗೆ ಹೋಗಿದ್ವಿ. ತುಂಬಾ ರಗಳೆ ಮಾಡ್ತಿದ್ದ. ಅದನ್ನು ಕಟ್ಟಿಸಿದ ಮೇಲೆ ಇವಾಗ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾನೆ, ರಗಳೆ ಇಲ್ಲ, ಊಟ ಮಾಡ್ತಾನೆ, ತುಂಬ ಅಂದರೆ ತುಂಬಾ ಫ್ರೀ ಆಗಿದ್ದಾನೆ. ಹಾಗಾಗಿ ಇಲ್ಲಿಗೆ ಬಂದು ಕಟ್ಟಿಸ್ಕೊಂಬರ್ತೀವಿ. ವರ್ಷಕ್ಕೊಂದು ಸತಿ ನಾವು ಅದನ್ನು ಚೇಂಜ್ ಮಾಡಿಸ್ತೀವಿ. ವರ್ಷಕ್ಕೊಂದು ಸತಿ ಚೇಂಜ್ ಮಾಡಿಸ್ಲೇಬೇಕಂತೆ, ಇಲ್ಲಾಂದರೆ ರಗಳೆ ಜಾಸ್ತಿ ಮಾಡ್ತಾರೆ ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿಗೆ ಬಂದು ಕಟ್ಟಿಸ್ಕೊಂಡು ವಾಪಸ್ ಹೋಗ್ತಾಯಿದ್ದೀವಿ. ಅಲ್ಲಿಗೆ ತುಂಬ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ದರು ಮಣಿ ಕಟ್ಟಿಸ್ಕೊಂಬರೋಕ್ಕೆ. ನನಗೆ ಗೊತ್ತಿರಲಿಲ್ಲ, ಯಾರೋ ನಮ್ಮೂರಲ್ಲಿ ಹಾಗೆ ಮಗು ರಗಳೆ ಮಾಡ್ತಿದೆಯಲ್ಲ ಅಂತ ಹೇಳಿ ಹೇಳಿದ್ದಕ್ಕೆ ನಾನು ಹೋದೆ. ಹೋದಾಗಿಂದ ಇಲ್ಲಿ ತುಂಬಾ ಪರವಾಗಿಲ್ಲ, ಹಾಗೆ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಎರಡು ವರ್ಷ ಆಯಿತು, ನಾವು ಎರಡು ವರ್ಷದಿಂದ ಮಣಿ ಕಟ್ಟಿಸ್ಕೊಳ್ತಾನೆ ಇದ್ದೀವಿ. ಇವತ್ತಿನ ವಿಡಿಯೋ ಇಷ್ಟೇ. ಈ ಬ್ಲಾಗ್ ಇಷ್ಟ ಆಗಿದ್ದಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಅಕಸ್ಮಾತ್ ಏನಾದರೂ ಮಿಸ್ಟೇಕ್ ಇದ್ದರೆ ನನ್ನ ಕಾಮೆಂಟ್ ಮುಖಾಂತರ ಹೇಳಿ, ಸರಿ ಮಾಡ್ಕೊಳ್ತೀನಿ. ಯಾಕಂದರೆ ಇದು ನನ್ನ ಮೊದಲನೇ ವಿಡಿಯೋ.